ಸ್ನೇಹಿತರ ತಂದೆ ನಾವು ಮಾತಾಡ್ಸಾಗ್ಲೂ ಕೂಡ ಹೇಳ್ತಾರೇನಪ್ಪ ಅಂದರೆ, ಅವರಿಬ್ಬರು ಒಪ್ಕೊಂಡ್ರೆ ನನಗೆಲ್ಲ ನಂಗೆ ನೀವು ನಮ್ರತ ಅಂದರೆ ಇಷ್ಟ ಅಂತ ಎಲ್ಲ ಒಂದು ಕಡೆ ಸೊಸೆ ಅಂತಲೇ ಹೇಳ್ಬಿಟ್ಟಿದ್ದಾರೆ. ಸೊ ಅದು ನಿಮ್ಗೆ ಇರಿಟೇಟ್ ಆಗಿದೆ ಅಂತಲೂ ಕೇಳ್ಪಟ್ವಿ. ಆ ವಿಚಾರ ಏನಾದ್ರು ಮಾತಾಡಬಹುದಾ ಅಂತ ಹೇಳಿ. ಅಂದರೆ ನೀವು ಒಪ್ಪಿಲ್ಲ, ನಿಮ್ಮ ಫ್ಯಾಮಿಲಿ ಮಾತಾಡಿಲ್ಲ ಒಂದೇ ಸತಿ.
ಅಂದರೆ ಹೌದು, ನಮ್ಮ ಅಪ್ಪ ಅಮ್ಮಂಗೆ ಅದು ಬೇಜಾರಾಗಿದೆ. ಅಂದರೆ ನಾನು ಒಳಗಡೆ ಇದೆ, ನನಗೆ ಗೊತ್ತಿರಲಿಲ್ಲ ಅದು.
ಹ್ಞೂ
ಹೊರಗಡೆ ಬಂದಾಗ ನನಗೂ ಕೇಳಿದಾಗ ನನಗೂ ಶಾಕ್ ಆಯಿತು. ಅಂದರೆ ಒಂದು ಒಂದು ಹೆಣ್ಣು ಹುಡುಗಿ ಬಗ್ಗೆ, ಅವಳ ಲೈಫ್ ಬಗ್ಗೆ, ಅವಳ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು, ಅವಳ ಫ್ಯೂಚರ್ ಬಗ್ಗೆ.
ಹ್ಞೂ ಹ್ಞೂ
ಅಫ್ಕೋರ್ಸ್ ನಿಮ್ಮ ಮಗನ ಫ್ಯೂಚರೂ ಇದೆ, ಬಟ್ ಅಪ್ಪ ಅಮ್ಮ ಇದ್ದಾರೆ.
ಹ್ಞೂ ಹ್ಞೂ
ಕಮೆಂಟ್ಗಳು ಮಾಡಬೇಕಾದ್ರೆ ಪ್ರಾಬಬ್ಲಿ ನೀವು ಕನ್ಫರ್ಮೇಷನ್ ಇದ್ದರೆ ಅಥವಾ ಈ ಕಡೆಯಿಂದ ಏನಾದರೂ ಓಕೆ ಅನ್ನೋದಿದ್ದರೆ ನೀವು ಮಾತಾಡಿ, ಪರವಾಗಿಲ್ಲ.
ಹ್ಞೂ ಹ್ಞೂ
ಬಟ್ ಯಾರಿಗೂ ಕಾಂಟ್ಯಾಕ್ಟ್ ಮಾಡದೆ ಮಾತಾಡೋದು is wrong. ಅಂದರೆ ತುಂಬ ಜನ ಏನಕ್ಕೆ ನಂಗೆ ಬೇಜಾರಾಯಿತು ಅಂದರೆ, ನಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಕೇಳಿದ್ರಂತೆ, ಓ ಒಪ್ಕೊಂಬಿಟ್ಟಿದ್ದೀರಾ, ನಿಮ್ಮ ಮಗಳದ್ದು ಫಿಕ್ಸ್ ಆಗಿಬಿಟ್ಟಿದ್ಯಾ ಮದುವೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಅದು ಬೇಕಾಗಿರಲಿಲ್ಲ ಅಂತ ನನಗನ್ಸುತ್ತೆ. ಅಂದರೆ ದೊಡ್ಡೋರಾಗಿ ಕೂತು ಮಾತಾಡಿ ಆಮೇಲೆ ಏನೋ ಮಾ ಕಮೆಂಟ್ ಮಾಡಿದಿದ್ರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಿದ್ರೆ ಉತ್ತಮ ಆಗಿರ್ತಿತ್ತು.
ಹ್ಞೂ
ಅದೊಂದು ಬೇಜಾರಿದೆ ನನಗೆ.
ಓಕೆ ಓಕೆ ಸುದೀಪ್ ಸರ್ ಮುಂದೆನೇ ಹೇಳ್ತೀರಾ, ಹೆಣ್ಮಕ್ಳಿಗೆ ಯಾವತ್ತೂ ಗೊತ್ತಾಗುತ್ತೆ ಇವ್ರು ಯಾರು, ಒಂದು ಟಚ್ಚಲ್ಲಿ ಗೊತ್ತಾಗ್ಬಿಡುತ್ತೆ ಇದು ಗುಡ್ ಟಚ್ಚಾ ಅಥವಾ ಬ್ಯಾಡ್ ಟಚ್ಚಾ, ಇವ್ರನ್ನ ನಾವು ನಂಬೋದಾ, ಇವ್ರ ಜೊತೆ ನಾವು ಕುತ್ಕೋಬಹುದಾ, ಇವ್ರ ಕೈ ಹಿಡ್ಕೋಬಹುದಾ, ಅವ್ರ ಜೊತೆ ನಾವು ಇರಬಹುದಾ, ಒಂದು ಇಡೀ ನೈಟ್ ಇವ್ರ ಜೊತೆ ಇದ್ದರೂ ನಮ್ಗೆ ಏನೂ ಆಗೋಲ್ಲ, ನಾವು ನಾವು ಸೇಫ್ ಆಗಿರ್ತೀವಿ, ಈ ಥರ ಎಲ್ಲವೂ ನಮ್ಗೆ ಗೊತ್ತಿರುತ್ತೆ. ಸಿಕ್ಸ್ತ್ ಸೆನ್ಸ್ ಅನ್ನೋದು ಹೆಣ್ಮಕ್ಳು ಬೇಗ ವರ್ಕ್ ಆಗುತ್ತೆ. ಆ್ಯಂಡ್ ನಿಮಗೂ ಅದು ಕೂಡ ಗೊತ್ತಿತ್ತು, ಕಾರ್ತಿಕ್ ಜೊತೆ ನೀವು ಇರ್ತೀರಾ, ಎಲ್ಲೋ ಮೈ ಕೈ ಟಚ್ ಆಗಿದ್ದು ಅಥವಾ ಅವ್ರೇನೋ ನಿಮಗೆ ಜಿಂಟಿದ್ದು, ಇದೆಲ್ಲವೂ ಕೂಡ ದೊಡ್ಡ ಮ್ಯಾಟ್ರ್ ಆಯಿತು. ಆ್ಯಂಡ್ ಇವನ್ ನಮ್ಗಳ ಲೈಫಲ್ಲೂ ಅಷ್ಟೇ, ಯಾರೋ ಒಬ್ರ ಜೊತೆ ಮಾತಾಡ್ತಿದ್ವಿ ಅಂತಂದಾಗ ಅಲ್ಲಿ ಸಂಬಂಧ ಕಟ್ಟೋದು ಅಥವಾ ಇನ್ನೊಂದೇನೋ ಆಗೋದು, ಎಲ್ಲ ಹೆಣ್ಣು ಮಕ್ಕಳ ಲೈಫಲ್ಲಿ ಈ ಥರ ಆಗುತ್ತೆ. ಈ ಥರ ನೆಗೆಟಿವ್ ಆಗಿ ಮಾತಾಡೋದು ಆಲ್ರೆಡಿ ಹೇಳಿದ್ದೀರಾ, ನೆಗೆಟಿವ್ ಮಾತಾಡೋದು, ಹೆಣ್ಮಕ್ಳೇನೋ ಒಂದು ಒಳ್ಳೆ ಬಟ್ಟೆ ಹಾಕಿದ್ರೆ ಬಿಡು ಅವಳು ಹೆಂಗೋ ದುಡ್ಡು ಮಾಡ್ತಿದ್ದಾಳೆ ಅಂತ ಹೇಳುವಂಥದ್ದು, ಇವನ್ ನಮಗೂ ಇದು ಇಲ್ಲ ಅಂತಲ್ಲ, ನಮ್ಮ ನಮ್ಮ ಲೈಫಲ್ಲೂ ಇದೆ. ಅಂಥವ್ರಿಗೆ ಖಡಕ್ಕಾಗಿ ನಮ್ರತ, ಯಾಕಂದರೆ ನೀವು ಏನು ಅಂತ ನಮ್ಗೆ ಗೊತ್ತಿದೆ, ನಿಮ್ಮ ನಿಮ್ಮ ಅಮ್ಮ ಹೇಗಿದ್ದಾರೆ, ನಿಮ್ಮ ತಂದೆ ಹೇಗಿದ್ದಾರೆ, ನಿಮ್ಮ ವ್ಯಕ್ತಿತ್ವ ಏನು ಅಂತ ತೀರಾ ಹತ್ತಿರದಿಂದ ಕಂಡವ್ರಿಗೆ, ನಿಮ್ಮ ಜೊತೆ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದವ್ರಿಗೆ ಗೊತ್ತಿರುತ್ತೆ ನೀವು ಏನು ಅಂತ. ಅಂಥವ್ರಿಗೆ ಖಡಕ್ಕಾಗಿ ಈ ಥರ ವರ್ಸ್ಟಾಗಿ ಮಾತಾಡೋರಿಗೆ, ಹೆಣ್ಣು ಮಕ್ಳ ಬಗ್ಗೆ ಬೇಕು ಬೇಡದಗಳ ಬಗ್ಗೆ ಮಾತಾಡೋದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಹೇಳಿ.
ಅದೇ ನಾನು ಹೇಳಲ್ವಾ, ಅವ್ರ ಮನೆ ಹೆಣ್ಮಕ್ಳನ್ನ ಮಾತ್ರ ಈ ಥರ ಪ್ರೊಟೆಕ್ಟ್ ಮಾಡಿಕೊಂಡು ಬೆಳೆಸ್ತಾರೆ. ಅಂದರೆ ಅವ್ರು ಈ ಥರ ಕೇಳಿಸ್ಕೋಬಾರ್ದು ಮಾತುಗಳನ್ನ ಅಂತ.
ಹ್ಞೂ
ಅವ್ರ ಮನೆ ಹೆಣ್ಮಕ್ಳಿಗೆ ಯಾರು ಈ ಥರ ಮಾತುಗಳನ್ನ ಆಡಿದ್ರೆ ಕ ಖಂಡಿತವಾಗ್ಲೂ ಬಿಡೋದಿಲ್ಲ, ಅವರು ಹುಡ್ಕೊಂಡು ಹೋಗಾದ್ರೂ ಹೊಡಿತಾರೆ.
ಹ್ಞೂ ಹ್ಞೂ
ಸೊ ಬೇರೆಯವ್ರ ಹೆಣ್ಮಕ್ಳು, ಎಸ್ಪೆಷಲಿ ಆ್ಯಕ್ಟ್ರೆಸಸ್ ಅಥವಾ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಲಿರೋರು, ನೀವಾಗಿರ್ಬೋದು ನಾವಾಗಿರ್ಬೋದು, ನಮ್ಮ ಬಗ್ಗೆ ಯಾಕೆ ಹೆಂಗೆ ಮಾತಾಡ್ತೀರಾ?
ಹ್ಞೂ
ಅಂದರೆ ನಾವು ಅಷ್ಟೊಂದು ಅಷ್ಟೊಂದು ಈಸಿಯಾಗಿ ನಾವು ಸಿಗ್ತೀವಿ ಅಂತನಾ, ನಮ್ಮ ಹೆಸರುಗಳು ಫೇಮಸ್ ಅಂತನಾ?
ಹ್ಞೂ
ಟು ಬಿ ರಿಯಲಿ ಆನೆಸ್ಟ್, ನನಗೆ ನಿಜವಾಗ್ಲೂ ಇದುವರೆಗೂ ಯಾರು ಗುಡ್ ಟಚ್ಚು ಬ್ಯಾಡ್ ಟಚ್ಚು ತುಂಬ ಚಿಕ್ಕ ವಯಸ್ಸಿಂದನೂ ನನಗೆ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಅದು ಅದು ನಮ್ಮ ಮನೇಲಿ ಕಳ್ಸಿ ಕಲಿಸಿದ್ದಾರೆ ಅವರು.
ಹ್ಞೂ ಹ್ಞೂ
ಅಂದರೆ ಈ ಥರ ಈ ಥರ ನೋಡೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ ಇವ್ನು ಯಾವ ಥರ ನೋಡ್ತಾ ಇದ್ದಾನೆ ಅಥವಾ ಅವ್ರು ಯಾವ ಥರ ನೋಡ್ತಾ ಇದ್ದಾರೆ ಅಂತ.
ಹ್ಞೂ
ಅದು ಯಾವುದೇ ರೀತಿ ಯಾರಿಂದನೂ ನನಗೆ bigg boss ಮನೇಲಿ ಆಗಿಲ್ಲ.
ಹ್ಞೂ
ಆ್ಯಂಡ್ ಗಿಂಟಿರೋದು ಅದು ಏನಾಗಿದೆ ನನಗೆ ಗೊತ್ತಿಲ್ಲ, ಅದು ಏನು ವೀಡಿಯೋ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವ್ರು ಯಾವತ್ತೂ ಗಿಂಟಿಲ್ಲ ನನಗೆ. ಟಿಕ್ಲಿಂಗ್ ನಾವು ಮಾಡ್ತಾ ಇದ್ದೆ ಟಿಕ್ಲಿಂಗ್, ಈ ಈ ಈ ಒಂದು ಫಿಂಗರ್ ಯೂಸ್ ಮಾಡಿಕೊಂಡು.
ಹ್ಞೂ ಹ್ಞೂ
ಕಾರ್ತಿಕ್ಗೆ ಒಂದು ವೀಕ್ನೆಸ್ ಏನಂದರೆ ಬೇಗ ಟಿಕ್ಕಲ್ ಆಗ್ತಾರೆ.
ಹ್ಞೂ ಹ್ಞೂ
ಸೊ ಅದನ್ನು ನಾನು ಯೂಸ್ ಮಾಡ್ತಾ ಇದ್ದೆ. ಸೊ ಅವರು ನನ್ನ ನನ್ನ ನನಗೆ ಅದು ವೀಕ್ನೆಸ್ ಅಂತ ಅವ್ರು ಕಂಡು ಹಿಡ್ಕೊಂಡ್ಮೇಲೆ ಈವನ್ he started tickling.
ಹ್ಞೂ
ಯಾವತ್ತೂ ನನಗೆ ಅವರು ಅಸಭ್ಯವಾಗಿ ನಡ್ಕೊಂಡಿದ್ದಾರೆ ಅಥವಾ ಕೆಟ್ಟದಾಗಿ ಮಾತಾಡಿದ್ದಾರೆ, ಅವ್ರು ಫ್ಲರ್ಟ್ ಮಾಡಬೇಕಾದ್ರೂ ನನಗೆ ಅನಿಸ್ತಾ ಇದ್ದಿದ್ದು ಈ ಹುಡುಗ ಆಟ ಆಡ್ತಾ ಇರೋದು, ಕಂಟೆಂಟ್ಗೋಸ್ಕರ, ಗೇಮ್ಗೋಸ್ಕರ, ಈ ಹುಡುಗ ಅಟೆನ್ಷನ್ಗೋಸ್ಕರನೇ ಇದನ್ನು ಮಾಡ್ತಾ ಇರೋದು ಅಂತ ಗೊತ್ತಿದ್ದು ನಾನು ಮಾತಾಡಿರೋದು. ಅಥವಾ ಅವ್ನ ಕಡೆಯಿಂದ ಕೆಟ್ಟದಾಗಿ ಬಂದಿದ್ರೆ ನಾನು ಫಸ್ಟ್ ಆಫ್ ಆಲ್ ನಾನು ಅಂಥವಳು ಅಲ್ವೇ ಅಲ್ಲ ಮಾತಾಡೋದಕ್ಕೆ. ಅಫ್ಕೋರ್ಸ್ ನಾನು ಅದನ್ನು ಖಂಡಿಸ್ತೀನಿ ಕೂಡ, ಅದು ಯಾರೇ ಆಗಿದ್ರು. ಆ ಥರದ್ದು ಯಾವುದೇ ರೀತಿ ಆಗಿಲ್ಲ. ಸೊ ಮಾತಾಡಬೇಕಾದ್ರೆ ಸ್ಟಾಪ್ ಜಡ್ಜಿಂಗ್. ಅಂದರೆ ನೀವು ಏನು ನೋಡ್ತಿರಲ್ಲ, ಒಂದು ಒಂದೂವರೆ ಗಂಟೆಯಲ್ಲಿ ನೀವು ಏನು ನೋಡ್ತಿರಲ್ಲ ಅದನ್ನು ನೋಡಿ ನೀವು ಜಡ್ಜ್ ಮಾಡಿ ಒಬ್ಬರ ಬಗ್ಗೆ ಒಪಿನಿಯನ್ ಫಾರ್ಮ್ ಮಾಡೋದನ್ನು ಬಿಡಿ. ಆಯಿತು, ನಿಮಗೇನೋ ಒಪಿನಿಯನ್ ಬಂದಿದೆಯಾ ಅವ್ರ ಮೇಲೆ, ಅದನ್ನು ನಿಮಗೆ ನೀವೇ ಇಟ್ಕೊಳ್ಳಿ. ಅದನ್ನು ಯಾಕೆ ನೀವು ಒಂದು ಸೋಷಿಯಲ್ ಮೀಡಿಯಾ ಅಂತ ದೊಡ್ಡ ಪ್ಲ್ಯಾಟ್ಫಾರ್ಮಲ್ಲಿ ಪೋಸ್ಟ್ ಮಾಡಿ ಟ್ರೋಲ್ ಮಾಡಿ ಬೇರೆಯವ್ರ ತಲೆಗೂ ಆ ಥರ ಐಡಿಯಾ ಹಾಕಿದಾಗ ಬೇರೆಯವ್ರಿಗೂ ಓ ಹೌದಾ ಇವಳು ಇಂಥವಳು ಅಂತ ಅನಿಸುತ್ತೆ. ಅಲ್ಲಿ ನನ್ನ ಒಬ್ಳದೇ ಕ್ಯಾರೆಕ್ಟರ್ ಅಲ್ಲ, ಒಂದು ಹೆಣ್ಣಿನ ಕ್ಯಾರೆಕ್ಟರ್ ಮಾತ್ರ ಅಲ್ಲ, ಒಂದು ಗಂಡಸಿನ ಕ್ಯಾರೆಕ್ಟರು ಇದೆ. It's me and Karthik, ಇಬ್ಬರು ಕ್ಯಾರೆಕ್ಟರು ಹಾಳಾಗ್ತಿದೆ. ಪ್ರಾಬಬ್ಲಿ ಕಾರ್ತಿಕ್ ಹಂಗಿಲ್ದೇ ಇರ್ಬೋದು ಆಚೆಗಡೆ, ನಾನು ಹಂಗಿಲ್ದೇ ಇರ್ಬೋದು. ಯಾಕೆ ಈ ಥರ ಐಡಿಯಾ ಫಾರ್ಮ್ ಮಾಡಿ ಜಸ್ಟ್ because ನಾವು ಫೇಮಸ್ ಫೇಮ್ ಇರೋ ಪೀಪಲ್ ಅಂತ ನಮ್ಮ ನಮ್ಮ ಬಗ್ಗೆ ನಮ್ಮ ಕ್ಯಾರೆಕ್ಟರ್ನ ಅಸಾಸಿನೇಟ್ ಮಾಡಬೇಡಿ. ಅಂದರೆ ಒಂದು ವ್ಯಕ್ತಿತ್ವನ ನಾವು ಗಳಿಸೋದಕ್ಕೆ, ಒಂದು ಬಿಲ್ಡ್ ಮಾಡೋದಕ್ಕೆ ಎಷ್ಟು ವರ್ಷಗಳು ಕಷ್ಟಪಟ್ಟಿರ್ತೀವಿ, ಎಷ್ಟು ಕಣ್ಣೀರು ಹಾಕಿರ್ತೀವಿ ನಮಗೆ ಗೊತ್ತು. ನೀವು ಯಾವುದೋ ಒಂದನ್ನು ನೋಡಿ ಹಿಂಗೆ ಜಡ್ಜ್ ಮಾಡಿಬಿಟ್ರೆ it is wrong ಅಂತ ಅನ್ಸುತ್ತೆ.
ಓಕೆ, ನೋಡೋದಕ್ಕೆ.